ಅವ್ರಿಗೇನು ಗೊತ್ತನೋ, ಇಷ್ಟು ವರ್ಷ ಗ್ಯಾರಂಟಿ ಕೊಟ್ಟಾಗ ಇವ್ರು ಸುಳ್ಳು ಹೇಳ್ತಾರೆ, ಇವ್ರು ಕೊಡಲ್ಲ, ಬರೀ ಇದನ್ನೇ ಮಾಡಿದರು. ಹೊಲ್ಸು ಮಾಡಿದವ್ರು ಯಾರು? ಈ ಕೊನೆಗೆ ವಿಧಾನಸೌಧದಲ್ಲಿ ಏನಂತ ಇದ್ದಾರೆ ಕೇಳ್ರಿ, ಎಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಗ್ಯಾರಂಟಿ ವಿರೋಧಿಗಳಲ್ಲಂತೆ, ಯಾಕೆಂದ್ರೆ ಜನರು ಕ್ಯಾಕರ್ಸ್ ಉಗಿತಾರೆ ಅವ್ರಿಗೀಗ. ಕೊಡ್ತಾ ಇದ್ದಾರೆ, ಕೊಡ್ತಾ ಇದೀವಲ್ಲ.
ಸರ್, ನಿಮ್ಮ ಪಕ್ಷದಲ್ಲೇ ಗ್ಯಾರಂಟಿ ವಿರೋಧಿಗಳು, ಗ್ಯಾರಂಟಿ ಬಗ್ಗೆ ನಿಮ್ಮ ಪಕ್ಷದವರು
ಹಾಂ ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ನೀವು ರಾಯರೆಡ್ಡಿಯವ್ರು ಆ ಥರ ಹೇಳಿಲ್ಲ, ಇಲ್ಲ ಅಲ್ಲಿಂದನೇ ಮುಗಿಸ್ಕೊಂಡು ಬಂದಿದ್ದೀನಿ. ರಾಯರೆಡ್ಡಿ ಅವರಿಗೆ ಸ್ವಾಭಾವಿಕವಾಗಿ ಬರ್ತಾರೆ, ಸರ್ ನಮಗೆ ಇದು ಕೊಡ್ರಿ ಅದು ಕೊಡ್ರಿ ಅಂತ ಕೇಳಿದಾಗ ಅದನ್ನೆಲ್ಲ ಕೊಡ್ಬೇಕಂದ್ರೆ ಗ್ಯಾರಂಟಿ ನ್ಯೂಸ್. ಅವ್ರಿಗೇನು ಗೊತ್ತನೋ, ಇಷ್ಟು ವರ್ಷ ಗ್ಯಾರಂಟಿ ಕೊಟ್ಟಾಗ ಇವ್ರು ಸುಳ್ಳು ಹೇಳ್ತಾರೆ, ಇವ್ರು ಕೊಡಲ್ಲ, ಬರೀ ಇದನ್ನೇ ಮಾಡಿದರು. ಹೊಲ್ಸು ಮಾಡಿದವ್ರು ಯಾರು? ಈ ಕೊನೆಗೆ ವಿಧಾನಸೌಧದಲ್ಲಿ ಏನಂತ ಇದ್ದಾರೆ ಕೇಳ್ರಿ, ಎಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಗ್ಯಾರಂಟಿ ವಿರೋಧಿಗಳಲ್ಲಂತೆ, ಯಾಕೆಂದ್ರೆ ಜನರು ಕ್ಯಾಕರ್ಸ್ ಉಗಿತಾರೆ ಅವ್ರಿಗೀಗ. ಕೊಡ್ತಾ ಇದ್ದಾರೆ, ಕೊಡ್ತಾ ಇದೀವಲ್ಲ.
ಸರ್, ನಿಮ್ಮ ಪಕ್ಷದಲ್ಲೇ ಗ್ಯಾರಂಟಿ ವಿರೋಧಿಗಳು, ಗ್ಯಾರಂಟಿ ಬಗ್ಗೆ ನಿಮ್ಮ ಪಕ್ಷದವರು
ಹಾಂ ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ನೀವು ರಾಯರೆಡ್ಡಿಯವ್ರು ಆ ಥರ ಹೇಳಿಲ್ಲ, ಇಲ್ಲ ಅಲ್ಲಿಂದನೇ ಮುಗಿಸ್ಕೊಂಡು ಬಂದಿದ್ದೀನಿ. ರಾಯರೆಡ್ಡಿ ಅವರಿಗೆ ಸ್ವಾಭಾವಿಕವಾಗಿ ಬರ್ತಾರೆ, ಸರ್ ನಮಗೆ ಇದು ಕೊಡ್ರಿ ಅದು ಕೊಡ್ರಿ ಅಂತ ಕೇಳಿದಾಗ ಅದನ್ನೆಲ್ಲ ಕೊಡ್ಬೇಕಂದ್ರೆ ಗ್ಯಾರಂಟಿ ನ್ಯೂಸ್.